ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಹೈಸ್ಕೂಲ್ ಮೈದಾನದಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಪುರಸಭೆ ಸಂಯೋಗದಲ್ಲಿ ನಡೆಯುತ್ತಿರುವ ಸರ್ಕಾರದ ಗ್ಯಾರ ಎರಡು ವಾಹನ ಸೌಲಭ್ಯವನ್ನು ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ವಹಿಸಿಕೊಟ್ಟಿದ್ದಾರೆ. ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಅವರು ತಮ್ಮ ಪುರಸಭೆಯ ವತಿಯಿಂದ ಎರಡು ವಾಹನಗಳನ್ನು ಪುರಸಭೆಯ ಮುಂಭಾಗದಲ್ಲಿ ಚಾಲನೆಗೊಳಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಎಲ್ಲ ಇಪ್ಪತ್ಮೂರು ವಾರ್ಡಿನ ಫಲಾನುಭವಿಗಳು ವಾಹನದ ಮುಖಾಂತರ ಸಮಾವೇಶಕ್ಕೆ ತೆರಳಿ ಸಮಾವೇಶ ಸಮಾವೇಶಕ್ಕೆ ಪಟ್ಟಣದ ಇಪ್ಪತ್ಮೂರು ಯಶಸ್ವಿಗೊಳಿಸಬೇಕು ಅಂತ ಹೇಳಿದರು. ಈ ಪುರಸಭೆಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿ ಮಂಜುನಾಥ್ ಮುದಗಲ್ ಸೇರಿದಂತೆ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಹಾಜರಿದ್ದರು. ಇನ್ನು ಪುರಸಭೆಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿ ಮಂಜುನಾಥ್ ಮುದಗಲ್ ಸೇರಿದಂತೆ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಹಾಜರಿದ್ದರು. Veeranna Hadapada, N K S T V four, Lakshmeshwar. Ward.
ಐದು ಸರ್ಕಾರದ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇವತ್ತು ಆ, ಉಮಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ಒಂದು ಸರ್ಕಾರದ ಒಂದು ಸಮಾವೇಶ ಇರುವುದರಿಂದ ಲಕ್ಷ್ಮೇಶ್ವರ ಪುರಸಭೆಯಿಂದ ಈ ಒಂದು ಎಲ್ಲ ಇಪ್ಪತ್ಮೂರು ವಾರ್ಡ್ಗಳಿರ್ತವೆ. ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಆ, ಸ- ಫಲಾನುಭವಿಗಳಿಗೆ ಹೋಗಿ ಬರಲು ಆ, ಅವರಿಗೆ ಒಂದು ಎರಡು ಕ್ರಷರ್ಗಳ ವ್ಯವಸ್ಥೆಯನ್ನ ಈ ಪುರಸಭೆಯಿಂದ ಅವರಿಗೆ ಮಾಡಲಾಗಿದೆ. Okay sir.